ಕೊಡ್ತೇನೆ ನಿಮ್ಮ ಅಮ್ಮನ್ನು ಕೇಳಿಸ್ಕೊಂಡು ಕೊಡ್ತೀಯಾ ತಾಮ ನಿಮ್ಮ ಅಮ್ಮನ ಯಾರಿಗ ನಾನು ಕೊಡ್ತಾನೆ ಕೊಡ್ಬೇಕಾ ಅಥವಾ ನನ್ನ ಮನೆಯವ್ರಿಗೆ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ ಅಲ್ವ ನನಗೆ ಮಲಗಿಸೋ ತಮ್ಮ ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ ಹಾಂ ತಮ್ಮ ಹ್ಞೂ ಏನು ಗೌಡ ತಾನೇ ಹೌದಾ ನಿಮ್ಮ ಅಮ್ಮನ ನನಗೆ ಮಲಗಿಸು ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ ಹಾಂ ಅಲ್ಲೋ ಆ ಸೂಳೆ ಮಗನ ಜೊತೆ ಯಾಕೋ ಇರ್ತೀಯ ಒಲೆಯರೋನ ಜೊತೆ ಹಾಂ ಒಬ್ಬ ಗೌಡ ಆಗಿ ಆ ಒಲೆರೋನಿಗೆ ಆಕೋಸ್ ಹ್ಞೂ ಏ ಲವಡ ಚಪ್ಪದ ಸೂಳೆ ಮಗನೇ ನಾನು ಐದು ವರ್ಷ ಎಮ್ ಎಲ್ ಎ ಕಣೋ ಅವನಮ್ಮನ ನಾ ಏನು ಶಾರ್ಟ್ ಆರ್ಕಂತಾನೋ ಹ್ಞೂ ಅಲಾಮ್ ಕೋರ್ನವರ ಮಗನೇ ನಿನ್ನ ಅಮ್ಮನ ಹೆಂಗಿಲ್ಲ ಕೊಡ್ತೀನಲ್ಲೋ ಬಿಡ್ತೀನಿ ನೋ ನೀನು ಅಷ್ಟು ಸುಲಭವಾಗಿ ಇದಲ್ಲಿದ್ದರೆ ಇಂಥ ನೂರರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣ್ ಅವನ ಅಮ್ಮನ ಒಲೆಯ ಸುಳೆ ಮಗನ ಏನಾಗುತ್ತೋ ಹ್ಞೂ ಐದು ವರ್ಷ ನಾನು ಶಾಟ ಕೇಳೋಕ್ಕಾಗತ್ತೇನು ನಿನ್ನ ಅಮ್ಮನ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ ಸುಳೆ ಮಗನೇ ನಿಮ್ಮ ಅಮ್ಮನ ಯಾಕೆ ಏನು ಮಾತಾಡಿ ಅದನ್ನು ತಂದು ಕೊಡು ಕೊಡ್ತೀನಿ ನಿನ್ನ ಅಮ್ಮನ ಅವನು ಕರ್ಕೊಂಡಾಗ ಮನೇಲಿ ಯಾಕೆ ಮಲಗಿಸ್ಕೊಂತೀಯಾ ತಿಾಟೆಲ್ಲಿ ಏತ್ಬಿಟ್ಟು ಹೋಗೋ ಸುಳೆ ಮಗ ಅವನು ಬೈ ಬಿಡೋ ತಿಂತಾಟೆ ಲದ್ಬಿಟ್ಟು ಹೋಯ್ತಾನ ನಿನ್ನ ಮನೆಯವ್ರಿಗೆ ಕೇಳ್ಬಿಡ್ತಾನ ಅವನು ತಮ್ಮ ಬರೀ ದುಡ್ಡಲ್ಲ ಸುಳೆ ಮಗ ಇಲ್ಲ ನಾನು ದುಡ್ಡು ಕೊಡ್ತೀನಿ ಅರ್ಥ ಆಯ್ತಾ ನಿನ್ನ ಹೋಗಿದ್ದು ಏನ್ ಮಾತಾಡೋದ ತಗೊಂಬರ ಸುಳೆ ಮಗನ ನಡಿಯೋ ನಡಿ ನಡಿಯೋದು ಅಮ್ಮನ್ ನಡೆಯೋ